ಈ ಪ್ರೀತಿ ಅನ್ನೋದೇ ಹಾಗೆ ಎಂಥವರನ್ನು ಯಾಮಾರಿಸಿ ಬಿಡುತ್ತೆ. ಅಂದ ಚಂದದ ಬಡವ ಶ್ರೀಮಂತರನ್ನ ಮೀರಿ ಪ್ರೀತಿ ಬೆಳೆಯುತ್ತೆ. ಅನೇಕರು ಪ್ರೀತಿ ಮಾಡಿ ತಮ್ಮವರ ಜೊತೆ ಚೆನ್ನಾಗೇ ಇದ್ದಾರೆ. ಆದ್ರೆ ಕೆಲವರು ಏನೋ ಗೊತ್ತಾಗದೆ ಮದುವೆಯಾಗಿ ನರಕ ಅನುಭವಿಸ್ತಾರೆ. ಈಗ ಬೆಂಗಳೂರಿನ nelamangala ದ ಸಮೀಪ ನಡೆದಿರುವಂತಹ ಘಟನೆ ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಇವಳನ್ನ ನೋಡಿದ್ರೆ ಎಂಥ ಹುಡುಗರು ಕೂಡ ಫಿದಾ ಆಗ್ತಾರೆ ಅಂತ ಸೌಂದರ್ಯವತಿ ಇವಳು. ತೆಳ್ಳಗೆ ಬೆಳ್ಳಗೆ ಇದ್ದಾಳೆ. ಹೀಗಿದ್ದವಳನ್ನ ನೋಡಿ ಹುಡುಗರು ಪ್ರೀತಿಯನ್ನ ಹೇಳಿಕೊಳ್ಳದೆ ಬಿಡ್ತಾರ? ಹೀಗೆ ಒಬ್ಬನ ಜೊತೆ ಪ್ರೀತಿಯಲ್ಲಿ ಬಿದ್ಲು. ಕಾಲೇಜಿನ ದಿನಗಳಲ್ಲೇ ಪ್ರೀತಿಯಾಗಿತ್ತು. ಕೂಡ್ಲೆ ಮದುವೆ ಕೂಡ ಆದ್ರು. ಆದ್ರೆ ಈಗ ಹೆಣವಾಗಿದ್ದಾಳೆ. ಮದುವೆಯಾದ ಒಂದೇ ವರ್ಷಕ್ಕೆ ಈ ಸುಂದರಿ ಹೇಗೆಲ್ಲ ಇರ್ಬೇಕು ಅಂತ ಕನಸು ಕಂಡಿದ್ಲೋ ಅದೆಲ್ಲ ನುಚ್ಚು ನೂರಾಗಿದೆ. ಈ ಜೋಡಿ ಹಕ್ಕಿಗಳನ್ನ ನೋಡ್ತಿದ್ರೆ ನಿಜಕ್ಕೂ ದೃಷ್ಟಿ ಆಗ್ತಾ ಇತ್ತು. ಯಾಕಂದ್ರೆ ಹುಡುಗಿ ತೀಡಿ ತಿದ್ದಿದಂತ ಚಂದನದ ಗೊಂಬೆ, ಹುಡುಗನು ಹಾಗೆ ಇದ್ದ. ಹುಡುಗಿ ಎಂ ಬಿ ಎ ಮಾಡಿ ನೌಕರಿ ಮಾಡ್ತಿದ್ರೆ ಹುಡುಗ ಕಾರ್ ಡ್ರೈವರ್ ಆಗಿದ್ದ. ಪ್ರೀತಿಸಿದ ಹುಡುಗನಿಗಿಂತ ನನ್ಗ್ಯಾವುದು ಮುಖ್ಯ ಅಲ್ಲ ಅಂತ ಹೆತ್ತವರನ್ನೇ ಬಿಟ್ಟು ಬಂದಿದ್ಲು. ಹೆತ್ತವರ ವಿರೋಧ ಕಟ್ಕೊಂಡು ಮದುವೆಯಾಗಿದ್ರು. ಆದ್ರೆ ಕಳೆದ ಭೀಮನ ಅಮಾವಾಸ್ಯೆ ದಿನ ಬೆಳ್ಳಂಬೆಳಿಗ್ಗೆ ಗಂಡನ ಪಾದ ಪೂಜೆ ಮಾಡಿದವಳು ಮಧ್ಯಾಹ್ನ ಆಗುವಷ್ಟರಲ್ಲಿ ನೇಣಿನ ಕುಣುಕೆಯಲ್ಲಿ ನೇತಾಡಿದಾಳೆ. ಈ ಮುದ್ದು ಮುಖದ ಚೆಲುವೆ ಹೆಸರು spandana, ಈತ ಅಭಿಷೇಕ್. ಇಬ್ರು ಕೂಡ ಬೆಂಗಳೂರಿನ ಪಕ್ಕದ ಕನಕಪುರದವರು. ಎಂ ಬಿ ಎ ಓದ್ತಾ ಇದ್ದ ಟೈಮ್ನಲ್ಲಿ ಕ್ಯಾಬ್ ಡ್ರೈವರ್ ಅಭಿಷೇಕನ ಪರಿಚಯವಾಗಿತ್ತು. ಇನ್ಸ್ಟಾಗ್ರಾಂನಲ್ಲಿ ಶುರುವಾದ ಸ್ನೇಹ ಪ್ರೀತಿ ಇಬ್ಬರನ್ನ ದೂರ ಮಾಡದ ಹಾಗೆ ಗಟ್ಟಿ ಮಾಡಿತ್ತು. ಜೀವಕ್ಕೆ ಜೀವ ಎನ್ನುವಷ್ಟರ ಮಟ್ಟಿಗೆ ಪ್ರೀತಿಸುವುದಕ್ಕೆ ಶುರು ಮಾಡಿ ಕೊನೆಗೆ ಪೋಷಕರಿಗೆ ಮದ್ವೆ ಮಾಡಿಸಿ ಅಂತ ಕೇಳ್ಕೊಂಡ್ರು. spandana ತಂದೆ ಗ್ರಾಮ ಪಂಚಾಯಿತಿ ಸದಸ್ಯ. ಮಗಳನ್ನ ಇನ್ನೂ ಓದಿಸಿ ದೊಡ್ಡ ಮಟ್ಟಕ್ಕೆ ಜೀವನ ಮಾಡಿಸ್ಬೇಕು ಅಂತ ಕನಸು ಕಟ್ಟಿದ್ರು. ಆದ್ರೆ ಈಕೆ ಮಾಡಿದ ಪ್ರೀತಿ ತಂದೆ ತಾಯಿ ಮಾತನ್ನು ಮೀರಿ ಹೋಗಿತ್ತು. ಕೊನೆಗೆ ಹೆತ್ತವರ ವಿರೋಧ ಕಟ್ಕೊಂಡು ಕಳೆದ ವರ್ಷ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ನಂತರ ಬೆಂಗಳೂರಿನ nelamangala ದ ಬಳಿಯ ಅಂಚೆಪಾಳ್ಯದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ದಾಂಪತ್ಯ ಜೀವನ ಸಾಗಿಸ್ತಿದ್ರು. ಆದ್ರೆ ಇಪ್ಪತ್ನಾಲ್ಕು ವರ್ಷದ spandana ಇದ್ದಕ್ಕಿದ್ದಂತೆ ಅನುಮಾನಾಸ್ಪದವಾಗಿ ಸಾವಿನ ಮನೆ ಸೇರಿದ್ದಾಳೆ. ಮೊನ್ನೆ ಮೊನ್ನೆ ಭೀಮನ ಅಮಾವಾಸ್ಯೆಯ ದಿನ ಹೆಣ್ಮಕ್ಕಳೆಲ್ಲ ತಮ್ಮ ಗಂಡಂದಿರ ಪಾದಪೂಜೆಯನ್ನ ಭರ್ಜರಿಯಾಗಿ ಮಾಡಿದ್ರು. spandana ಕೂಡ ಅವತ್ತಿನ ದಿನ ಬೆಳಿಗ್ಗೆ ಗಂಡನ ಪಾದಪೂಜೆ ಮಾಡಿದ್ದಾಳೆ. ನಂತರ ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಂಡ್ರು. ಇದೇ ಖುಷಿಯಲ್ಲಿದ್ದವಳು ಇನ್ಸ್ಟಾಗ್ರಾಂನಲ್ಲಿ ಎಲ್ಲಾ ಫೋಟೋ ಅಪ್ಲೋಡ್ ಮಾಡಿದ್ಲು. ನಂತರ ಹನ್ನೊಂದು ಗಂಟೆ ಸುಮಾರಿಗೆ ತನ್ನ ತಾಯಿಗೆ ಫೋನ್ ಮಾಡಿದ spandana ಒಂದಿಷ್ಟು ಹೊತ್ತು ಚೆನ್ನಾಗಿಯೇ ಮಾತನಾಡಿದ್ದಾಳೆ. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ನೇಣಿನ ಕುಣಿಕೆಯಲ್ಲಿ ನೇತಾಡಿದ್ಲು. ಹೀಗೆ ವಿಷಯ ತಿಳಿದ ನೆರೆಮನೆಯವರು spandana ತಾಯಿಗೆ ಫೋನ್ ಮಾಡಿ ಸುದ್ದಿ ಮುಟ್ಟಿಸಿದ್ರು. ಹೆಣ್ಣೆತ್ತವರು ಆಸ್ಪತ್ರೆಗೆ ಬರೋದೊಳಗೆ spandana ಉಸಿರು ನಿಂತು ಹೋಗಿತ್ತು. spandana ಸಾವಿಗೂ ಮುನ್ನ ತನ್ನ ತಂಗಿ ಮೊಬೈಲ್ ವಾಟ್ಸ್ಆಪ್ಗೆ ಮೆಸೇಜ್ ಮಾಡಿದ್ಲು. ನನ್ನ ಸಾವಿಗೆ ಗಂಡ ಅಭಿ, ಅವರ ಕುಟುಂಬ ಹಾಗೂ ನಾನು ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿನ ಎಲ್ಲ ಎಂಪ್ಲಾಯೀಸ್ ಕಾರಣ ಅಂತ ಮೆಸೇಜ್ ಹಾಕಿದಾಳೆ. ಹೀಗಾಗಿ ಇದು ಆತ್ಮಹತ್ಯೆಯಲ್ಲ, ಕೊಲೆ, ವರದಕ್ಷಿಣೆಗಾಗಿ ನನ್ನ ಮಗಳನ್ನ ಕೊಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ.
ಮತ್ತೊಂದು ವಿಚಾರ ಅಂದ್ರೆ ಈಕೆ ಎಂ ಬಿ ಎ ಓದಿ ದೊಡ್ಡ ಕೆಲಸ ಮಾಡ್ತಿದ್ಲು. ಆದ್ರೆ ಈಕೆ ಗಂಡ ಕಾರು ಓಡಿಸ್ಕೊಂಡಿದ್ದ. ಪ್ರೀತಿ ಮುಂದೆ ಯಾವ ಲೆವೆಲ್ ಇಲ್ಲ ಅಂದುಕೊಂಡ ಈಕೆ ಈತನೇ ಬೇಕಂತ ಮದುವೆಯಾಗಿದ್ಲು. ಆದ್ರೆ ಮದುವೆಯಾದ ಕೆಲ ದಿನದಲ್ಲೇ ಕಿರುಕುಳ ಕೊಡುವುದಕ್ಕೆ ಶುರು ಮಾಡಿದ್ದ. ತವರು ಮನೆಯಿಂದ ಲಕ್ಷ ಲಕ್ಷ ತಗೊಂಡು ಬಾ ಅಂತ ಟಾರ್ಚರ್ ಕೊಡ್ತಿದ್ದ. ಇದಕ್ಕೂ ಒಪ್ಪಿದ್ದ spandana ಹೆತ್ತವರ ವಿರೋಧದಲ್ಲೂ ಮದುವೆ ಆದ್ರೂ ತಂದೆಯ ಬಳಿಯಿಂದ ಐದು ಲಕ್ಷ ತಂದು ಕೊಟ್ಟಿದ್ಲು. ಇಷ್ಟಾದ್ರೂ ಸಾಲದ ಗಂಡ ಮತ್ತೆ ದುಡ್ಡು ಬೇಕಂತ ಟಾರ್ಚರ್ ಕೊಟ್ಟಿದ್ದ. ಹೀಗಾಗಿ ಬೇಸತ್ತ spandana ನನಗೆ ಇಲ್ಲಿ ಇರುವುದಕ್ಕೆ ಆಗಲ್ಲ ಅಂತ ಪೋಷಕರಿಗೆ ಫೋನ್ ಮಾಡಿದ್ಲಂತೆ. ಅಲ್ಲಿಗೆ ಬರ್ತೀನಿ ಅಂತ ಕೇಳಿಕೊಂಡಿದ್ಲು. ಆದ್ರೂ ಗಂಡನ ಮನೆ ಬಿಟ್ಟು ಹೋಗ್ಬಾರ್ದು, ಏನೇ ಆದ್ರೂ ಸರಿ ಹೋಗುತ್ತೆ ಅಂತ ಅಂದುಕೊಂಡಿದ್ಲು. ಆದ್ರೆ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ತೊಳೆದೋಳು ತನ್ನ ತಂಗಿಗೆ ಮೆಸೇಜ್ ಮಾಡಿ ತನ್ನ ಸಾವಿಗೆ ಗಂಡ ಅಭಿ, ಅವರ ಕುಟುಂಬ ಹಾಗೂ ನಾನು ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿನ ಎಲ್ಲಾ ಎಂಪ್ಲಾಯೀಸ್ ಕಾರಣ ಅಂತ ನೇಣು ಹಾಕಿಕೊಂಡಿದ್ದಾಳೆ. ಇವಳ ಸಾವಿಗೆ ಹೆತ್ತವರು ಕಣ್ಣೀರು ಹಾಕ್ತಾ ಇದ್ದಾರೆ.
ಇಲ್ಲಿ ಇರೋಕ್ಕಾಗಲ್ಲ, ನನ್ಗೆ ಹಿಂಸೆ ಕೊಡ್ತಿದ್ದಾರೆ, ನಾನು ಬಂದ್ಬಿಡ್ತೀನಿ ಅಂತ. ಆಯ್ತು ಬಂದ್ಬಿಡು, ಆರಳ್ಳಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ಬಿಡು, ನಾನು ಸಾಕ್ತೀನಿ ಅಂತ ಹೇಳಿದ್ರು ಸರ್. ಇಷ್ಟಪಟ್ಟು ಮದುವೆ ಮಾಡ್ಕೊ ವರ್ಷದ ಮೇಲೆ ಐದು ತಿಂಗಳಾಯ್ತು ಅಷ್ಟೇ ಸರ್, ಜಾಸ್ತಿ ವರ್ಷ ಆಗಿಲ್ಲ. ಇವರೆಲ್ಲ ತುಂಬಾ ಹಿಂಸೆ ಸುಮಾರು ಸತಿ ಕೊಟ್ಟಿದ್ದಾರೆ. ನಾನು ಕರ್ಕೊಬಂದು ನ್ಯಾಯ ಮಾಡಿಸಿ ಐದು ಲಕ್ಷ ದುಡ್ಡು ಕೊಟ್ಟೆ. ತಿರ್ಗಾ ಇನ್ನೊಂದು ವರ್ಷ ಓದಿಸ್ಬೇಕಾಗಿತ್ತು. ಇನ್ನು ಗಂಡ ಕಾಣ್ದಂಗೆ ನಾನು ದುಡ್ಡು ಮಡಿಕೊಂಡು ಅವ್ರಿಗೆಲ್ಲ ಫೀಸ್ ಕಟ್ಟಿ, ನಾಳೆ ದಿನ ಹೆಚ್ಚು ಕಮ್ಮಿ ಆದಾಗ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ, ಯಾರು ಸಾಕಲ್ಲ, ಇವತ್ತು ಗಂಡು ಮಕ್ಳಿದ್ರೆ ಸಾಕ್ತಾರ ಅಂತ ನಾನು ಆ ಕೆಲಸ ಮಾಡಿದೆ ಸರ್.
ಏನ್ ಓದ್ತಾ ಇದ್ರಮ್ಮ?
ಇವತ್ತು ಎಂ ಬಿ ಎ ಓದಿದ್ದಾಳೆ.
M B A.
M B A ಓದಿಸಿ ಅವಳು ಯಾವುದೇ ಕಾರಣಕ್ಕೂ ಈ ಕೆಲಸ ಅವಳಾಗ ಅವಳು ಮಾಡ್ಕೊಳ್ಳಲ್ಲ ಅಂತೆ ಗ ಧೈರ್ಯವಂತೆ ಇನ್ನೊಬ್ರಿಗೆ ಏಳುಳೆ ಹೊರತು ಧೈರ್ಯ ತುಂಬಿ ಅವಳು ಇಂಥ ಸೂಸೈಡ್ ಮಾಡಿಸ್ಕೊಳ್ಳೋ ಕಾರಣನೇ ಇಲ್ಲ ಸರ್. ಅದು ಒಡ್ ಸಾಯಿಸಿರೋದೆ ಸರ್. ಅದು
ನಿಮ್ಗೆ ನೋಡಿದಾಗ ಯಾವ ರೀತಿ ಕಾಣಿಸಿದ್ರು?
ನಾನು ನೋಡಿದ್ದು ಸರ್ ಹೀಗೆ ಅಲ್ವೇ ಸರ್. ನಾನು ಇನ್ನ ನನ್ನೇ ಕರ್ಕೊಬರ್ದೆ ಹೋದ್ರು ನನಗೆ ಸರ್. ಅವರು ಏಳು ಐದು ನಿಮಿಷಕ್ಕೇನೆ ನನ್ಗೆ ಈ ಮೋಸ ಕರ್ಕೊ, ಇವರು ಬಾಡಿನ ಯಾಕೆ ಸರ್ ಕರ್ಕೊ ಎತ್ಕೊ ಬಂದ್ರು? ನಾ ಅಷ್ಟಿರೋರು ಅವಳೇ ನಾಣಕೊಂಡಿದ್ರೆ ಅವಳು ಅಲ್ಲೇ ಬಿಡ್ಬೇಕಾಯ್ತು. ನಮ್ಮ ಅಪ್ಪ ಅಮ್ಮ ಬರೋ ಗಂಟೆ ಅಂತ ಕಾಯ್ಬೇಕಾಗಿತ್ತಲ್ವ ಸರ್. ಅವರು ಓನರು, ಅವರು ಕೆಳಗಡೆ ಮನೆಯವರು, ಅವ್ರು ಅವರೇ ಮಾಡಿರೋ ಪ್ಲಾನ್ ಇದು.
ಅಮ್ಮ, ಇದು ನಿನ್ನೆ ಪಾದಪೂಜೆ ಎಲ್ಲ ಮಾಡಿದ್ರ?
ಪಾದ ಪೂಜೆ ಮಾಡಿ ಜಸ್ಟ್ ಐದು ನಿಮಿಷಕ್ಕೆ ಮಾಡುತ್ತೆ.
ಏನ್ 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 ಪಾದಪೂಜೆ ಏನ್ ಮಾಡಿದ್ರ ಅಂತ?
ಭೀಮ್ ಅಮಾವಾಸ್ಯೆ ಅಂತ ಪೂಜೆ ಮಾಡಿದ್ದಾರೆ ಸರ್, ಭೀಮ್ ಅಮಾವಾಸ್ಯೆಗೆ
ಭೀಮಮ್ಮ. ಎಷ್ಟೊತ್ತಿಗೆ ಪೂಜೆ ಆಗಿದ್ದು? ಏನು?
ಸರ್. ಅದು ಟೈಮಿಂಗ್ಸ್ ನೋಡ್ಕೊಂಡಿಲ್ಲ, ಒಂದು ಒಂಬತ್ತು ಗಂಟೆ ಹತ್ತು ಹತ್ತು ಒಂಬತ್ತುವರೆಲಿ ಆಗಿರ್ಬೇಕು ಸರ್ ಅಷ್ಟೇ.
ನಿಮ್ಗೆ ಆಮೇಲೆ ಫೋನ್ ಮಾಡಿದ್ರು?
ಆಮೇಲೆ ಫೋನ್ ಮಾಡಿ ಹನ್ನೊಂದು ಹನ್ನೆರಡು ಗಂಟೆ ಹತ್ತತ್ರ ಸರ್ ನಮಗೆ ಫೋನ್ ಮಾಡಿದ್ದು. ಅಪ್ಪ ನನ್ನ ಕೈಲಿ ಇರೋಕ್ಕಾಗಲ್ಲ, ನಾನು ಸತ್ತೋ ಬಂದ್ಬಿಡ್ತೀನಿ ಕಣಪ್ಪ ಅಂತ ಬಾಯ್ಬಿಟ್ಟು ಹೇಳಿ ಸರ್. ಒಂದೂವರೆ ವರ್ಷದಿಂದ ನಾ ಮತ್ತೆ ಅವ್ರ ಅಪ್ಪನ ಜೊತೆ ಮಾತಾಡ್ತಿರ್ಲಿಲ್ಲ ಅವಳು. ಇಷ್ಟೆಲ್ಲ ಮಾಡಿ ಎಂ ಬಿ ಎ ಓದಿಸಿ ಕಾರ್ ಡ್ರೈವರ್ ಮದುವೆ ಮಾಡ್ಕೊಂಡಲ್ಲ ಅಂತ ನಮಗೂ ಹೊಸಿ ಇದ್ದಿತ್ತು ಹೊಸಿ ಆ ನನ್ನ ಮಗನ ಹತ್ರ ಸೇರ್ಸ್ಕೋಬಾರ್ದು, ದುರಂಕಾರ ಅವ್ನು ಏನಿಲ್ದೆ ಅಂತ ಇದ್ದ ಸರ್. ಇವತ್ತು ಈ ಮೋಸ ಮಾಡ್ದೆ ಸರ್.
ಮತ್ತೆ ಇದು ಮದುವೆ ಆಗಿದೆ ಯಾವಾಗ ಇದು?
ಫೆಬ್ರವರಿಲಿ ಸರ್, ಹೋದ ವರ್ಷ.
ಹಾಂ, ಹೋದ ವರ್ಷ. ಹೋದ ವರ್ಷ.
ವರ್ಷದ ಮೇಲೆ ಐದು ತಿಂಗಳು ಸರ್ ಅಷ್ಟೇ ಆಗಿದ್ದು, ಜಾಸ್ತಿ ಏನಾಗಿಲ್ಲ ಸರ್.
ಹೆಂಗ್ ಪರಿಚಯ ಆಗಿದ್ರು
ಮೊಬೈಲಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಆಗಿ ಕಾಲೇಜಿಗೆ ಹೋಗಿ.
ಕಾಲೇಜ್ ಹೋಗೋದಾದ್ಮೇಲೆ? ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ?
ಹುಡುಗ ಅವ್ರ ಅಪ್ಪ, ಅವರ ಅಮ್ಮ, ಅವರಪ್ಪ, ಅವ್ರ ಮಾವ ಯಾರ ಮೇಲೆ ಕೊಟ್ಟಿದ್ದಾರೆ, ಒಡ್ ಸಾಯಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ ಸರ್.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಇದು ವರದಕ್ಷಿಣೆಗೆ ಏನಾದ್ರು ಕಿರುಕುಳ?
ವರದಕ್ಷಿಣೆ ಸರ್ ನಾ ಆಗ್ಲಲ್ಲ ಅಂತ ಇರುವ ಇವರು. ನಾವು ಬಾಳೆ ಮಂಡಿ ಇಟ್ಟಿದ್ದೀವಿ ನಮ್ಮ ಮನೆಯವರು, ಗಾಡಿ ಫೋರ್ not seven ಎಲ್ಲ ದೊಡ್ಡ ಗಾಡಿ ಇದೆ. ಯಾರು ಏನೇ ಮಾಡ್ಕೊಂಡ್ರು ನಿಮ್ ಕಡೆಯವರು ನಾನು ಏನು ಮಾಡೋಕ್ಕಾಗಲ್ತು ಅಂದಿದ್ದೆ ಸರ್. ನನ್ನ ಮಗಳು ಫೋನ್ ಮಾಡಿ ಹೇಳಿದ್ರು, ಮಮ್ಮಿ ಹಿಂಗ್ ಅಂದಿದ್ದಾನೆ, ಯಾರು ಏನ್ ಮಾಡ್ಕೊಂಡ್ರು ನಿನ್ನ ಏನ್ ಮಾಡ್ಕೊಳಕ್ಕೂ ಆಗಲ್ತು, ಬಂದು ನೋಡಾಡ್ರು ಅಂತ ಅಂದವನೆ ಅಂತ ಸರ್. ನಾನು ಅವತ್ತು ಅದೇ ಹೇಳ್ದೆ, ಇವತ್ತೇನೋ ಕೋಪ ನಿಂದು, ಸುಮ್ಮನೆ ಇದ್ದೀನಿ, ನೀನಾಗ ನೀನು ಇಷ್ಟಪಟ್ಟಿದ್ದಿ ಅಂತ ಅಷ್ಟು ದಿನ ಆಸೆ ಕಳ್ಕೊ ಅಂತ ನಾನು ಬಿಟ್ಟೆ ಸರ್, ಇಲ್ಲ ಅಂದ್ರೆ ನಿನ್ ಮೂಳೆನೇ ಆಯ್ಸ್ತೀನಿ ಅಂತ ನಾನು ಅವತ್ತು ಹಂಗೆ ಹೇಳಿದ್ದೆ ಸರ್. ನಾನು.
ನಾನು ನಮ್ಮ ಮಾವನ ಮಗಳವರು, ನಮ್ಮದು ಕೆಲಸಗಳು ಹತ್ತಾರು ಕೆಲ ಕೆಲಸಗಳಿರ್ತವೆ. ನಿನ್ನೆ ಹನ್ನೆರಡುವರೆಗೇನೋ ನಮ್ಮ ಮಾವನಿಗೆ ಫೋನ್ ಮಾಡಿಬಿಟ್ಟು ಈ ಥರ ಫೋನ್ ಮಾಡ್ತಾಳೆ, ಹಿಂಸೆ ಆಯ್ತದೆ ನನಗೆ, ನಾನು ಬಂದ್ಬಿಡ್ತೀನಿ, ನನಗೆ ತೊಂದರೆ ಕೊಡ್ತಾವನೆ ಅವನು, ನನ್ನ ಕರ್ಕೊಂಡು ಹೊಂಟೋಗಪ್ಪ ಅಂತ ಫೋನ್ ಮಾಡವಳೆ. ಆಮೇಲೆ ನಮ್ಮ ಮಾವ ಏನು ಮಾಡೋರು, ಆಯ್ತಮ್ಮ ನೀನು ಬಂದ್ಬಿಡು, ನಾನು ಬರ್ತೀನಿ, ನೀನು ಬಂದ್ಬಿಡು, ನಿನ್ನ ಏನು ಇದು ಮಾಡ್ಕೊಳಕ್ ಹೋಗ್ಬೇಡ, ನೀನು ಬಂದ್ಬಿಡು ಅಂತ ನಮ್ಮ ಮಾವ ಹೇಳಿದ್ಮೇಲೆ ತಿರ್ಗಿ ಒಂದು ಐದು ಹತ್ತು ನಿಮಿಷಕ್ಕೆ ಫೋನ್ ಕಟ್ಟಾಗೈತೆ. ಫೋನ್ ಕಟ್ಟಾದ್ಮೇಲೆ ಹೇಗೇನು ತಿರ್ಗಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಕೊಂಡು ತಿರ್ಗಿ ಹೇಗೇನು ಕಾಲ್ ಮಾಡೋರೆ, ಫೋನ್ ಪಿಕ್ ಮಾಡಲಿಲ್ಲ. ಯಾಕೋ ಯಾಕೋ ಏನು ಫೋನ್ ಪಿಕ್ ಮಾಡ್ತಾರೋ ಇಲ್ಲ ಬರ್ತಾ ಇದ್ದಾಳೋ ಇಲ್ಲ ಏನು ಮಾಡಿದ್ಲೋ ಏನೋ ಎತ್ತ ಅಂತ ಇವ್ರು ಇವ್ರ ಕೆಲಸದ ಮೇಲೆ ತೊಡ್ಕೊಂಡು ಹೊಂಟೋಗವ್ರೆ. ಇದಾಗಿ ಸುಮಾರು ಒಂದು ಒಂದು ಒಂದೂವರೆ ಎರಡು ಅವರ್ ಮೇಲೆ ಒಂದು ಎರಡು ಮುಕ್ಕಾಲಲ್ಲಿ ಅವ್ರ ಹುಡುಗನ ಕಡೆ ರಿಲೇಷನಿಂದ ಕರೆ ಬರ್ತದೆ. ಏನಂತ ಅಂದರೆ ನಿಮ್ಮ ಮಗಳು ನೇಣಕ್ಕೂ ಸತ್ತೋಗೋಳೆ ಅಂತ ಕರೆ ಬರ್ತದೆ. ನಾವು ಅಲ್ಲಿಂದ ಇಲ್ಲಿಂದ ನಾವು ಅಂಚೆಪಳ್ಳಿಗೆ ಹೋಗೋಷ್ಟರಲ್ಲಿ ಸುಮಾರು ಒಂದು ಎರಡು ಗಂಟೆ ಟೈಮು ಸಮಯ ತಗೊಳ್ತದೆ. ಅಟ್ಲೀಸ್ಟ್ ಇವ್ನು ನೇಣಾಕೊಂಡವನೆ ಅಂತಂದಾಗ ಅವ್ರ ತಂದೆ ತಾಯಿ ಬರೋ ಗಂಟ ವೇಟ್ ಮಾಡಬೇಕಾಯ್ತು, ಇಲ್ಲ ಒಂದು ಪೊಲೀಸು ಸ್ಪಾಟ್ ಮಜೂರ್ ಮಾಡಿ ಅಲ್ಲೆಲ್ಲ ಫೋಟೋ ಇದಷ್ಟು ಇದಾಗಿ ವೇಟ್ ಮಾಡಬೇಕಾಯ್ತು. ಅಲ್ಲಿ ಬರೋ ಅಷ್ಟರಲ್ಲೇ ಕೂಡ ಇವನು ಆಸ್ಪತ್ರೆಗೆ ಏಕಾಏಕಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ತಗೊಂಡು ಹೋದ್ರೆ ಅಲ್ಲಿ ಬಿಫೋರ್ ಒನ್ ಅವರ್ ಡೆತ್ ಆಗಿದೆ, ನಾವು ತಗೊಳ್ಳಲ್ಲ ಅಂತ ಹೇಳಿದ್ರು. ನಾವು ಕರೆಕ್ಟಾಗಿ ಅಷ್ಟರಲ್ಲಿ ಹೋಗೋಷ್ಟರಲ್ಲಿ ಅದನ್ನೇ ಬಾಡಿ ತೊಗೊಂಡು ಆಂಬುಲೆನ್ಸ್ಗೆ ಹಾಕೊಂಡು ಇದಕ್ಕೆ nelamangala ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರು ಸರ್. ಅದಾದ್ಮೇಲೆ ನಾವು ಕಂಪ್ಲೇಂಟ್, ನಮ್ಗೆ ಅನುಮಾನಾಸ್ಪದವಾಗಿ ಸಾವಾಗಿರೋದ್ರಿಂದ ಇದು ಖಂಡಿತ ಇವನೇ ಏನೋ ಮಾಡವನೇ ಅಂದ್ಬಿಟ್ಟು ನಾವು ಅದ್ರ ಮೇಲೆ ಅವನ ಮೇಲೆ ಎಫ್ ಐ ಆರ್ ಮಾಡಿಸಿದ್ವಿ ಸರ್. ಇದು ಅವರ ತಾಯಿ ಮೇಲೆ ಮತ್ತು ಅವರ ಗಂಡನ ಮೇಲೆ ಕಂಪ್ಲೇಂಟ್ ಮಾಡವ್ರೆ.
ಪ್ರೀತಿ ಮಾಡೋದಕ್ಕೆ ಯಾರು ಕೂಡ ಹಿಂದೆ ಮುಂದೆ ನೋಡಲ್ಲ, ಅದರಲ್ಲಿ ಬಿದ್ದು ಬಿಡ್ತಾರೆ. ಮುಂದಿನ ಜೀವನ ಹೇಗಿರುತ್ತೆ ಅಂತ ಯೋಚನೆ ಕೂಡ ಮಾಡದೆ ಕೆಲವರು ದುಡುಕಿ ಬಿಡ್ತಾರೆ. ಗಂಡ ಪ್ರೀತಿಯಿಂದ ನೋಡಿಕೊಳ್ತಾನೆ ಅಂದುಕೊಂಡು ಬರ್ತಾರೆ, ಆದ್ರೆ ವರದಕ್ಷಿಣೆ ಕಿರುಕುಳಕ್ಕೆ ಈ ರೀತಿ ಹೆಣವಾಗ್ತಾರೆ. ಸದ್ಯ ಪೊಲೀಸರು ಈಕೆ ಗಂಡನನ್ನ ಅರೆಸ್ಟ್ ಮಾಡಿದ್ದಾರೆ. ಅವನು ಸ್ವಲ್ಪ ದಿನದಲ್ಲಿ ಹೇಗೋ ರಿಲೀಸ್ ಆಗ್ತಾನೆ. ಆದ್ರೆ ಮಗಳನ್ನ ಕಳೆದುಕೊಂಡ ಹೆತ್ತವರ ನೋವು ಮಾತ್ರ ನಿರಂತರ.